ಹಲೋ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು S S L C model question paper two ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಪ್ರಥಮ ಭಾಷೆ Kannada first language Kannada model question paper ಎರಡನ್ನು ನೋಡೋಣ. ಸಮಯ ಮೂರು ಗಂಟೆ ಹದಿನೈದು ನಿಮಿಷಗಳು, ಮ್ಯಾಕ್ಸಿಮಮ್ ಮಾರ್ಕ್ಸ್ ನೂರು. ಮೊದಲು ಸಾಮಾನ್ಯ ಸೂಚನೆಗಳಿರುತ್ತದೆ. ನಂತರ first main objective types, that is M C Q, ಸೂಕ್ತ ಉತ್ತರವನ್ನು ಆಯ್ಕೆ ಮಾಡಿ ಬರೀಬೇಕು. ಸಿಕ್ಸ್ ಕ್ವಶನ್ ಸಿಕ್ಸ್ ಮಾರ್ಕ್ಸ್, ಆರು ಪ್ರಶ್ನೆಗಳಿರುತ್ತದೆ, ಆರು ಅಂಕಗಳು. ಸೆಕೆಂಡ್ ಮೈನ್ ಅನಾಲಜಿ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸೇ ಸರಿಹೊಂದುವ ಸಂಬಂಧ ಪದವನ್ನು ಬರೀಬೇಕಾಗುತ್ತೆ. Four marks four question. Third main ಒಂದು ವಾಕ್ಯದಲ್ಲಿ ಉತ್ತರಿಸಬೇಕಾಗುತ್ತೆ. Seven question seven marks. Fourth main ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹತ್ತು ಪ್ರಶ್ನೆಗಳಿರುತ್ತದೆ, ಎರಡು ಅಂಕ, ಟೋಟಲ್ ಇಪ್ಪತ್ತು ಅಂಕಗಳಿಗಿರುತ್ತದೆ. ಫಿಫ್ತ್ ಮೈನ್ ಕವಿ ಪರಿಚಯ, ವಿ ಕೃ ಗೋಕಾಕ್ ರನ್ನ ಎರ ಇಬ್ಬರ ಕವಿ ಪರಿಚಯವನ್ನು ಬರೀಬೇಕಾಗುತ್ತೆ. ಅವರ ಕಾಲ, ಕೃತಿ, ಜನ್ಮಸ್ಥಳ, ಬಿರುದು ಮುಂತಾದವುಗಳನ್ನು ಬರೀಬೇಕಾಗುತ್ತೆ. ಒಂದಕ್ಕೆ ಮೂರು ಅಂಕಗಳು, total six marks. Sixth main ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೀಬೇಕಾಗುತ್ತೆ, ತ್ರೀ ಮಾರ್ಕ್ಸ್. ಸೆವೆಂತ್ ಮೈನ್ ಅಲಂಕಾರವನ್ನು ಹೆಸರಿಸಿ ಸಮನ್ವಯಗೊಳಿಸಬೇಕಾಗುತ್ತೆ, ಮೂರು ಅಂಕಗಳು. ಏಯ್ತ್ ಮೈನ್ ಗಾದೆ ವಿಸ್ತರಣೆ ಬರೀಬೇಕಾಗುತ್ತೆ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ ಅಥವಾ ತಾಳಿದವನು ಬಾಳಿಯಾನು, ಎರಡರಲ್ಲಿ ಯಾವುದಾದ್ರೂ ಒಂದು ಗಾದೆ ವಿಸ್ತರಣೆ ಬರೀಬೇಕಾಗುತ್ತೆ, ಮೂರು ಅಂಕಗಳು. ನೈನ್ತ್ ಮೈನ್ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೀಬೇಕಾಗುತ್ತೆ. ಆರು ಪ್ರಶ್ನೆಗಳು, ಒಂದೊಂದಕ್ಕೂ ಮೂರು ಅಂಕಗಳು, total eighteen marks. Tenth main ಪದ್ಯಭಾಗ ಪೂರ್ಣಗೊಳಿಸಬೇಕು, ನಾಲ್ಕು ಅಂಕಗಳು, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀಬೇಕಾಗುತ್ತೆ. ಲೆವೆಂತ್ ಮೈನ್ ಪದ್ಯಭಾಗವನ್ನು ಓದಿಸ್ ಓದ್ಬಿಟ್ಟು ಸಾರಾಂಶ ಬರೀಬೇಕಾಗುತ್ತೆ, ಫೋರ್ ಮಾರ್ಕ್ಸ್. ಟ್ವೆಲ್ತ್ ಮೈನ್ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತೆ. ನಾಲ್ಕು ಕ್ವಶನ್ ಕೊಟ್ಟಿರ್ತಾರೆ, ಅದರಲ್ಲಿ ಎರಡು ಬರಿಬೇಕಾಗುತ್ತೆ. ಒಂದೊಂದಕ್ಕೂ ನಾಲ್ಕು ಅಂಕಗಳು, ಟೋಟಲ್ ಎಂಟು ಅಂಕಗಳು. ಹದಿಮೂರನೇ ಮೇನ್ ಗದ್ಯ ಭಾಗವನ್ನು ಮನಸ್ಸಿನಲ್ಲೇ ಓದ್ಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ, ನಾಲ್ಕು ಅಂಕಗಳಿರುತ್ತದೆ.
ನೆಕ್ಸ್ಟ್ ಫೋರ್ಟೀನ್ತ್ ಮೇನ್ ಪತ್ರ ಲೇಖನ ಬರಿಬೇಕಾಗುತ್ತೆ. ಎರಡು ಆಪ್ಷನ್ಸ್ ಕೊಟ್ಟಿರ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನ ಬರಿಬೇಕಾಗುತ್ತೆ, ಐದು ಅಂಕಗಳು. ಲಾಸ್ಟ್ ಮೇನ್ ಫಿಫ್ಟೀನ್ತ್ ಮೇನ್ ಪ್ರಬಂಧ ಬರಿಬೇಕಾಗುತ್ತೆ, ಎರಡರಲ್ಲಿ ಯಾವುದಾದ್ರೂ ಒಂದು, ಐದು ಅಂಕಗಳಿರುತ್ತದೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.